ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ಸಾಂಖ್ಯಯೋಗವೆಂಬ ದ್ವಿತೀಯೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಇಪ್ಪತ್ತ ಎರಡರಿಂದ ಮೂವತ್ತ ಎಂಟು.
ಅಥ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ.
ಇಲ್ಲಿಂದ ಮುಂದೆ ಭಗವಂತನು ಒಂದೆರಡು ಶ್ಲೋಕಗಳಲ್ಲಿ ಆತ್ಮವಿಚಾರವನ್ನು ಹೇಳಿ ನಂತರ ಲೌಕಿಕ ವಿಚಾರಗಳ ಮೂಲಕ ಅರ್ಜುನನನ್ನು ಸಮಾಧಾನಗೊಳಿಸಲು ಪ್ರಯತ್ನಿಸುತ್ತಾನೆ.
ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ.
ಹಿಂದಿನ ಶ್ಲೋಕಗಳಲ್ಲಿ ಆತ್ಮವೇನೋ ನಾಶವಾಗದಂತಹ ಅವಿನಾಶಿಯಾಗಿದ್ದರೂ ಶರೀರವು ನಾಶವಾಗುವುದಲ್ಲ ಎಂದು ಆಲೋಚಿಸಿ ಶೋಕ ಪಡುತ್ತಿರುವನು ಅರ್ಜುನ ಎಂಬ ವಿಚಾರಕ್ಕೆ ಪ್ರ ವಿಚಾರಕ್ಕೆ ಪ್ರತಿಯಾಗಿ ಭಗವಂತನು ಉತ್ತರವನ್ನು ನೀಡುತ್ತಿದ್ದಾನೆ. ಮನುಷ್ಯ ಹಳೆ ಬಟ್ಟೆಗಳನ್ನು ತೊರೆದು ಬೇರೆ ಹೊಸ ಅರಿವೆಗಳನ್ನು ತೊಡುವಂತೆ ಆತ್ಮನು ಸವೆದು ಹೋದ ಶರೀರಗಳನ್ನು ಬಿಟ್ಟು ಬೇರೆ ಹೊಸ ಶರೀರಗಳನ್ನು ಪಡೆಯುತ್ತಾನೆ. ಕರ್ಮದ ದೆಸೆಯಿಂದಾಗಿ ಹೊಸ ಹೊಸ ಶರೀರಗಳು ಮತ್ತೆ ಬಂದೊದಗುವುದರಿಂದ ಸವೆದು ಹೋದ ಶರೀರಗಳು ನಶಿಸಿದಾಗ ದುಃಖಿಸಲು ಅವಕಾಶವೇ ಇಲ್ಲ ಎಂದರ್ಥ. ಹಿಂದಿನ ಶ್ಲೋಕದಲ್ಲಿ ಕಥಂ ಹಂತಿ, ಹೇಗೆ ತಾನೇ ಕೊಂದಾನು ಎಂದು ಹೇಳುವಾಗ ಆತ್ಮನನ್ನು ಕೊಲ್ಲಬಲ್ಲ ಯಾವ ಸಾಧನವೂ ಇಲ್ಲ ಎಂಬುದನ್ನು ತಿಳಿಸಲಾಯಿತು. ಅದನ್ನೇ ಈಗ ಮುಂದೆ ವಿವರಿಸುತ್ತಾ ಆತ್ಮನನ್ನು ನಾಶಪಡಿಸಲು ಸಾಧ್ಯವಿಲ್ಲ ಎಂಬುದನ್ನು ಭಗವಂತ ಸ್ಪಷ್ಟಪಡಿಸುತ್ತಾನೆ.
ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪಃ ನ ಶೋಷಯತಿ ಮಾರುತಃ.
ಇವನನ್ನು ಅಂದರೆ ಆತ್ಮನನ್ನು ಶಸ್ತ್ರಗಳು ಕತ್ತರಿಸಲಾರವು, ಇವನನ್ನು ಬೆಂಕಿಯು ಸುಡಲಾರದು, ಇವನನ್ನು ನೀರು ನೆನೆಯಿಸಲಾರದು ಮತ್ತು ಗಾಳಿಯು ಒಣಗಿಸಲಾರದು. ಇವನನ್ನು ನೀರು ನೆನೆಯಿಸಲಾರದು, ಮೆತುವಾಗಿಸಿ ಸಡಿಲಗೊಳಿಸಲಾರದು, ಗಾಳಿ ಕೂಡ ಇವನನ್ನು ಒಣಗಿಸಲಾರದು. ಅದಕ್ಕೆ ಕಾರಣವನ್ನು ಮುಂದಿನ ಒಂದೂವರೆ ಶ್ಲೋಕಗಳಲ್ಲಿ ಹೇಳುತ್ತಾನೆ.
ನ ಛೇದ್ಯೋಯಮದಾಹ್ಯೋಯಂ ಅಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯಃ ಸರ್ವಗತಸ್ಥಾಣುಃ ಅಚಲೋಯಂ ಸನಾತನಃ.
ಇವನನ್ನು ಅಂದರೆ ಆತ್ಮನನ್ನು ಕತ್ತರಿಸಲಾಗದು, ಸುಡಲಾಗದು, ನೆನೆಯಿಸಲಾಗದು ಮತ್ತು ಒಣಗಿಸಲೂ ಆಗದು. ಇವನು ನಿತ್ಯನು, ಎಲ್ಲ ಕಡೆ ವ್ಯಾಪಿಸಿರುವವನು, ಸ್ಥಿರನು, ಅಚಲನು ಮತ್ತು ಸನಾತನನು. ಇವನು ಅಂದರೆ ಆತ್ಮನು ಅವಯವಗಳಿಂದ ಕೂಡಿದವನಲ್ಲ. ಆದ್ದರಿಂದ ಇವನನ್ನು ಕತ್ತರಿಸಲಾಗದು ಮತ್ತು ನೆನೆಯಿಸಲಾಗದು. ಇವನು ರೂಪವಿಲ್ಲದವನಾದ್ದರಿಂದ ಇವನನ್ನು ಸುಡಲಾಗದು. ಇವನಲ್ಲಿ ತೇವಾಂಶವೇ ಇಲ್ಲದ್ದರಿಂದ ಇವನನ್ನು ಒಣಗಿಸಲಾಗದು ಎಂದು ಅಭಿಪ್ರಾಯ. ಆತ್ಮನು ಕತ್ತರಿಸುವಿಕೆಯೇ ಮೊದಲಾದ ಕ್ರಿಯೆಗಳಿಗೆ ಸಿಲುಕುವವನಲ್ಲ. ಏಕೆಂದರೆ ಇವನು ನಿತ್ಯನು, ನಾಶವಿಲ್ಲದವನು, ಎಲ್ಲಾ ಕಡೆ ವ್ಯಾಪಿಸಿರುವವನು, ಎಲ್ಲೆಡೆ ಹರಡಿಕೊಂಡಿರುವವನು, ಸ್ಥಿರನು ಅಂದರೆ ಸದಾ ಒಂದೇ ತೆರನಾಗಿ ಇರುವವನು, ಬೇರೆ ಬೇರೆ ರೂಪಗಳನ್ನು ತಾಳುವವನಲ್ಲ, ಅಚಲನು ಅಂದರೆ ತನ್ನ ಹಿಂದಿನ ರೂಪವನ್ನು ಬಿಡದವನು, ಸನಾತನನು ಅಂದರೆ ಆದಿ ಇಲ್ಲದವನು.
ಅವ್ಯಕ್ತೋಯಮಚಿಂತ್ಯೋಯಂ ಅವಿಕಾರ್ಯೋಯಮುಚ್ಯತೆ ತಸ್ಮಾದೇವಂ ವಿದಿತ್ವೈನಂ ನಾನುಶೋಚಿತುಮರ್ಹಸಿ.
ಈ ಆತ್ಮನು ಅವ್ಯಕ್ತನು, ಅಚಿಂತ್ಯನು, ಬದಲಾವಣೆ ಇಲ್ಲದವನೂ ಎಂದು ಹೇಳಲ್ಪಟ್ಟಿದ್ದಾನೆ. ಆದ್ದರಿಂದ ಇವನನ್ನು ಹೀಗೆ ತಿಳಿದುಕೊಂಡ ಬಳಿಕ ನೀನು ಶೋಕ ಪಡುವುದು ಉಚಿತವಲ್ಲ. ಈ ಆತ್ಮನು ಅವ್ಯಕ್ತನು ಅಂದರೆ ಕಣ್ಣು ಮೊದಲಾದ ಇಂದ್ರಿಯಗಳಿಗೆ ಗೋಚರನಲ್ಲ, ಅಚಿಂತ್ಯನು ಅಂದರೆ ಮನಸ್ಸಿಗೂ ನಿಲುಕದವನು, ಬದಲಾವಣೆ ಇಲ್ಲದವನು, ಕರ್ಮೇಂದ್ರಿಯಗಳಿಗೂ ಕೂಡ ಎಟುಕದವನು ಎಂದು ಅರ್ಥ ಹೇಳಲ್ಪಟ್ಟಿದ್ದಾನೆ. ಉಚ್ಯತೆ ಎಂಬ ಪದವನ್ನು ಬಳಸಿದ್ದರಿಂದ ಹಿಂದಿನ ಶ್ಲೋಕದಲ್ಲಿ ಹೇಳಿದ ನಿತ್ಯತ್ವ ಮೊದಲಾದ ಆತ್ಮನ ಲಕ್ಷಣಗಳು ಬಲ್ಲವರಿಂದ ಹೇಳಲ್ಪಟ್ಟವು ಎಂಬ ಅಧಿಕೃತ ಪ್ರಮಾಣವನ್ನು ತೋರಿಸಿದಂತಾಯಿತು. ಬಳಿಕ ಈ ವಿಷಯವನ್ನು ಮುಗಿಸುತ್ತಾ ಶ್ರೀಕೃಷ್ಣನು ಹೇಳುತ್ತಾನೆ, ಆದ್ದರಿಂದ ಇವನನ್ನು ಹೀಗೆ ತಿಳಿದುಕೊಂಡ ಬಳಿಕ ನೀನು ಶೋಕ ಪಡುವುದು ಉಚಿತವಲ್ಲ ಎಂದು. ಹೀಗೆ ಆತ್ಮನಿಗೆ ಹುಟ್ಟು ಅಳಿವು ಇಲ್ಲದ್ದರಿಂದ ಶೋಕ ಪಡಬಾರದು ಎಂದು ತಿಳಿಸಿದ್ದಾಯಿತು. ಇನ್ನು ಈಗ ದೇಹ ಹುಟ್ಟಿದಾಗ ಅದರೊಡನೆ ಆತ್ಮನೂ ಜನಿಸುತ್ತಾನೆ, ದೇಹ ನಶಿಸಿದಾಗ ಆತ್ಮನೂ ನಶಿಸುತ್ತಾನೆ ಎನ್ನುವುದಾದರೆ ಆಗಲೂ ಕೂಡ ನೀನು ಶೋಕ ಪಡಬೇಕಾಗಿಲ್ಲ ಎಂಬುದನ್ನು ಹೇಳುತ್ತಾನೆ.
ಅಥ ಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ.
ಒಂದು ವೇಳೆ ಈತನು ಅಂದರೆ ಆತ್ಮನು ಮತ್ತೆ ಮತ್ತೆ ಹುಟ್ಟುತ್ತಾನೆ ಹಾಗೂ ಪುನಃ ಪುನಃ ಸಾಯುತ್ತಾನೆ ಎಂಬುದಾಗಿ ನೀನು ಭಾವಿಸಿದರೆ, ಎಲೈ ಮಹಾಬಾಹುವೆ, ಆಗಲೂ ಕೂಡ ನೀನು ಹೀಗೆ ಶೋಕಿಸುವುದು ಸರಿಯಲ್ಲ. ಪುಣ್ಯ ಪಾಪಗಳು ಮತ್ತು ಅವುಗಳ ಫಲಗಳಾದ ಹುಟ್ಟು ಸಾವುಗಳು ಆತ್ಮನಿಗೆ ಸೇರಿಕೊಂಡಿರುವುದರಿಂದ ಆಯಾಯ ಶರೀರಗಳು ಹುಟ್ಟಿದಾಗಲೆಲ್ಲ ಮತ್ತೆ ಮತ್ತೆ ಸದಾ ಈತನು ಅಂದರೆ ಆತ್ಮನು ಹುಟ್ಟುತ್ತಾನೆ, ಆ ಶರೀರಗಳು ನಶಿಸಿದಾಗ ಸಾಯುತ್ತಾನೆ ಎಂಬುದಾಗಿ ಭಾವಿಸಿದ ಪಕ್ಷದಲ್ಲಿ ಆಗಲೂ ಕೂಡ ನೀನು ಶೋಕ ಪಡುವುದು ಸರಿಯಲ್ಲ. ಏಕೆಂದರೆ
ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ.
ಏಕೆಂದರೆ ಹುಟ್ಟಿದವನಿಗೆ ಸಾವು ನಿಶ್ಚಿತ ಮತ್ತು ಸತ್ತವನಿಗೆ ಹುಟ್ಟು ಖಂಡಿತ. ಆದ್ದರಿಂದ ಬಗೆಹರಿಸಲಾಗದ ಈ ವಿಷಯದಲ್ಲಿ ನೀನು ಶೋಕ ಪಡುವುದು ಉಚಿತವಲ್ಲ. ಏಕೆಂದರೆ ಹುಟ್ಟಿದವನಿಗೆ ಆ ಹುಟ್ಟಿಗೆ ಕಾರಣವಾದ ಕರ್ಮಗಳು ಮುಗಿದಾಗ ಸಾವು ನಿಶ್ಚಿತ. ಅದೇ ರೀತಿಯಲ್ಲಿ ಸತ್ತವನಿಗೆ ಆ ಶರೀರದಲ್ಲಿ ಇದ್ದಾಗ ಅವನು ಮಾಡಿದ ಕರ್ಮಗಳ ಫಲವಾಗಿ ಮರುಹುಟ್ಟು ಪುನರ್ಜನ್ಮ ಖಂಡಿತ. ಆದ್ದರಿಂದ ಹೀಗೆ ಬಗೆಹರಿಸಲಾಗದ ಖಂಡಿತ ಬಂದೊದಗುವ ಹುಟ್ಟು ಸಾವುಗಳ ಈ ವಿಷಯದಲ್ಲಿ ನೀನು ಬಲ್ಲಿದನಾದ ನೀನು ಶೋಕ ಪಡುವುದು ಉಚಿತವಲ್ಲ. ಹೀಗೆ ಶೋಕಿಸುವುದು ನಿನಗೆ ತಕ್ಕದ್ದಲ್ಲ ಎಂದು ಅರ್ಥ. ದೇಹ ಮೊದಲಾದವುಗಳನ್ನು ಪರಿಶೀಲಿಸಿದರೆ ಆತ್ಮನ ಉಪಾಧಿಗಳಿಗೆ ಜನನ ಮರಣ ಉಂಟಾಗುವುದರಿಂದ ಆ ವಿಷಯದಲ್ಲಿ ಶೋಕಿಸಬೇಕಾಗಿಲ್ಲ ಎಂದು ಹೇಳುತ್ತಾನೆ.
ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅವ್ಯಕ್ತನಿಧನಾನ್ಯೇವ ತತ್ರ ಕಾ ಪರಿದೇವನಾ.
ಎಲೈ ಭರತವಂಶದಲ್ಲಿ ಹುಟ್ಟಿದವನೇ ಅಂದರೆ ಅರ್ಜುನ, ಜೀವಿಗಳು ಹುಟ್ಟುವುದಕ್ಕೆ ಮುಂಚೆ ಅವ್ಯಕ್ತ ಸ್ಥಿತಿಯಲ್ಲಿ ಇರುತ್ತವೆ, ಸತ್ತ ಮೇಲೂ ಅವ್ಯಕ್ತವೇ ಆಗುತ್ತವೆ. ನಡುವೆ ಅಂದರೆ ಹುಟ್ಟು ಮತ್ತು ಸಾವಿನ ನಡುವೆ ವ್ಯಕ್ತವಾಗಿ ಕಾಣಿಸಿಕೊಳ್ಳುತ್ತವೆ. ಅದಕ್ಕಾಗಿ ಶೋಕ ಪಡುವುದೇಕೆ? ಅವ್ಯಕ್ತಾದೀನಿ ಅಂದರೆ ಅವ್ಯಕ್ತಂ ಪ್ರಧಾನಂ ತದೇವಾದಿಹಿ ಉತ್ಪತ್ತೇಹೆ ಪೂರ್ವರೂಪಂ ಏಷಾಂ ತಾನ್ಯ ವ್ಯಕ್ತಾದೀನಿ. ಯಾವುದಕ್ಕೆ ಅವ್ಯಕ್ತವು ಎಂದರೆ ಪ್ರಧಾನವೋ ಆದಿಯೋ ಅಂದರೆ ಹುಟ್ಟುವುದಕ್ಕೆ ಮೊದಲು ಇದ್ದ ರೂಪವೋ ಅವು ಅವ್ಯಕ್ತಾದೀನಿ, ಅವ್ಯಕ್ತ ಸ್ಥಿತಿಯನ್ನೇ ತಮ್ಮ ಮೊದಲ ರೂಪವಾಗಿ ಉಳ್ಳವು ಎಂದು ಕರೆಯಲ್ಪಡುತ್ತವೆ.
ವ್ಯಕ್ತ ಮಧ್ಯಾನಿ ಅಂದರೆ ವ್ಯಕ್ತಂ ಅಭಿವ್ಯಕ್ತ ವ್ಯಕ್ತಂ ಅಭಿವ್ಯಕ್ತಂ ಮಧ್ಯಂ ಜನ್ಮ ಮರಣಾಂತರಾಲ ಜನ್ಮ ಮರಣಾಂತರಾಲ ಸ್ಥಿತಿ ಲಕ್ಷಣಂ ಯೇಷಾಂ. ಯಾವುದರ ಮಧ್ಯದ ಅವಸ್ಥೆಯು ಅಂದರೆ ಹುಟ್ಟು ಸಾವುಗಳ ನಡುವಣ ಸ್ಥಿತಿಯು ವ್ಯಕ್ತವಾದದ್ದು ಅಂದರೆ ಗೋಚರಿಸುವಂತಹದ್ದು, ಅವು ವ್ಯಕ್ತ ಮಧ್ಯಾನಿ ಅಂದರೆ ಗೋಚರಿಸುವ ಮಧ್ಯಾವಸ್ಥೆ ಉಳ್ಳವು ಎನಿಸುತ್ತವೆ. ಜೀವಿಗಳು ಶರೀರಗಳು ಹುಟ್ಟುವುದಕ್ಕೆ ಮುಂಚೆ ಅವ್ಯಕ್ತ ಸ್ಥಿತಿಯಲ್ಲಿ ಇರುತ್ತವೆ, ಅಂದರೆ ಪ್ರಧಾನ ಸ್ಥಿತಿಯಲ್ಲಿರುತ್ತವೆ. ಏಕೆಂದರೆ ಯಾವುವು ಕಾರಣ ರೂಪದಿಂದ ಸೂಕ್ಷ್ಮಾವಸ್ಥೆಯಲ್ಲಿ ಇರುತ್ತವೋ ಅವು ಮಾತ್ರವೇ ಸ್ಥೂಲ ರೂಪದಲ್ಲಿ ವ್ಯಕ್ತವಾಗಬಲ್ಲವು. ಹಾಗೆಯೇ ನಡುವೆ ಹುಟ್ಟು ಸಾವುಗಳ ನಡುವೆ ಅವು ವ್ಯಕ್ತವಾಗಿ ಕಾಣಿಸಿಕೊಳ್ಳುತ್ತವೆ. ಸತ್ತ ಮೇಲೂ ಲಯ ಹೊಂದಿದ ಬಳಿಕವೂ ಅವು ಅವ್ಯಕ್ತವೇ ಆಗುತ್ತವೆ. ನಿಜಕ್ಕೂ ಅವು ಈ ಬಗೆಯ ಸ್ವಭಾವದವುಗಳೇ. ಅದಕ್ಕಾಗಿ ಅವುಗಳ ವಿಷಯದಲ್ಲಿ ಶೋಕ ಪಡುವುದೇಕೆ, ದುಃಖಪಟ್ಟು ಗೋಳಾಡುವುದೇಕೆ? ನಿದ್ದೆಯಿಂದ ಎಚ್ಚರಗೊಂಡ ಮನುಷ್ಯನು ಕನಸಿನಲ್ಲಿ ಕಂಡ ವಸ್ತುಗಳಿಗಾಗಿ ಅಳುವುದು ಹೇಗೆ ತರವಲ್ಲವೋ ಹಾಗೆಯೇ ನೀನು ಈ ವಿಷಯದಲ್ಲಿ ಶೋಕ ಪಡುವುದು ಸರಿಯಲ್ಲ ಎಂದು ಅರ್ಥ. ಹಾಗಾದರೆ ಈ ಲೋಕದಲ್ಲಿ ಬಹಳಷ್ಟು ತಿಳಿದವರೂ ಕೂಡ ಶೋಕಿಸುತ್ತಾರಲ್ಲ, ಏಕೆ? ಮತ್ತೇಕೆ? ಆತ್ಮಜ್ಞಾನವಿಲ್ಲದ್ದರಿಂದ ಎಂಬ ಅಂಶವನ್ನು ಮನಗಾಣಿಸುವುದಕ್ಕಾಗಿ ಆತ್ಮನನ್ನು ಅರಿಯುವುದು ಎಷ್ಟು ಕಷ್ಟ ಎಂಬುದನ್ನು ಈಗ ಹೇಳುತ್ತಾನೆ.
ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈನಮನ್ಯಃ ಶೃಣೋತಿ ಶ್ರುತ್ವಾಪ್ಯೇನಂ ವೇದ ನ ಚೈವ ಕಶ್ಚಿತ್.
ಇವನನ್ನು ಅಂದರೆ ಆತ್ಮನನ್ನು ಆಶ್ಚರ್ಯ ಎಂಬಂತೆ ನೋಡುವವನು ಒಬ್ಬನಾದರೆ, ಇನ್ನೊಬ್ಬ ಆಶ್ಚರ್ಯ ಎಂಬಂತೆ ಹೇಳುತ್ತಾನೆ, ಮತ್ತೊಬ್ಬ ಆಶ್ಚರ್ಯ ಎಂಬಂತೆ ಕೇಳುತ್ತಾನೆ ಅಂದರೆ ಆಲಿಸುತ್ತಾನೆ, ಮಗದೊಬ್ಬ ಆತ್ಮನ ಕುರಿತಾಗಿ ಕೇಳುವುದು ಇತ್ಯಾದಿ ಮಾಡಿದರೂ ಆತ್ಮನನ್ನು ತಿಳಿಯುವುದೇ ಇಲ್ಲ. ಇಲ್ಲಿ ಇವನನ್ನು ಅಂದರೆ ಆತ್ಮನನ್ನು ಶಾಸ್ತ್ರಗಳ ಹಾಗೂ ಗುರುಗಳ ಉಪದೇಶದಿಂದ ಸಾಕ್ಷಾತ್ಕರಿಸಿಕೊಂಡವನು ಆತ್ಮನನ್ನು ಒಂದು ಆಶ್ಚರ್ಯ ಎಂಬಂತೆ ನೋಡುತ್ತಾನೆ. ಸರ್ವವ್ಯಾಪಿಯಾದ ಶಾಶ್ವತವಾದ ಜ್ಞಾನ ಆನಂದಗಳ ಸ್ವಭಾವವುಳ್ಳ ಆತ್ಮನು ಅಲೌಕಿಕ ಸ್ವರೂಪವುಳ್ಳವನಾದ್ದರಿಂದ ಅವನನ್ನು ಸಾಕ್ಷಾತ್ಕರಿಸಿಕೊಂಡಾಗ ವ್ಯಕ್ತಿಯು ಆತ್ಮ ಎಷ್ಟು ಅಚಿಂತ್ಯ ಎಂಬುದನ್ನು ಮನಗಂಡು ದಂಗಾಗುತ್ತಾನೆ. ಇಂದ್ರಜಾಲದಂತಹ ಒಂದು ಅಸಂಭವ ಘಟನೆಯನ್ನು ನೋಡುತ್ತಿರುವವನಂತೆ ಬೆಕ್ಕಸ ಬೆರಗಾಗಿ ನೋಡುತ್ತಾನೆ ಎಂದರ್ಥ. ಹಾಗೆಯೇ ಇನ್ನೊಬ್ಬ ಆಶ್ಚರ್ಯ ಎಂಬಂತೆ ಹೇಳುತ್ತಾನೆ, ಮತ್ತೊಬ್ಬ ಆಶ್ಚರ್ಯ ಎಂಬಂತೆ ಕೇಳುತ್ತಾನೆ, ಮಗದೊಬ್ಬ ಕೇಳುವುದು ಇತ್ಯಾದಿ ಮಾಡಿದರೂ ತಪ್ಪು ತಪ್ಪಾಗಿ ಆಲೋಚಿಸಿದ್ದರಿಂದ ಕೊನೆಗೂ ಆತ್ಮನನ್ನು ತಿಳಿಯುವುದೇ ಇಲ್ಲ. ಇತ್ಯಾದಿ ಎಂದದ್ದರಿಂದ ಆತ್ಮನ ಕುರಿತಾಗಿ ಮಾತನಾಡಿದರೂ ನೋಡಿದರೂ ಕೆಲವರು ಅವನನ್ನು ಪೂರ್ಣವಾಗಿ ಅರಿತುಕೊಳ್ಳಲಿಲ್ಲ ಎಂದು ಅರ್ಥ. ಹೀಗೆ ಅರಿತುಕೊಳ್ಳಲು ಕಷ್ಟಸಾಧ್ಯವಾದ ಆತ್ಮತತ್ವದ ಕುರಿತಾಗಿ ಸಂಕ್ಷೇಪವಾಗಿ ತಿಳಿಸಿ ಶೋಕ ಪಡಬಾರದು ಎಂದು ಈವರೆಗೆ ಹೇಳುತ್ತಾ ಬಂದ ವಿಷಯವನ್ನು ಮುಂದಿನ ಶ್ಲೋಕದಲ್ಲಿ ಭಗವಂತನು ಮುಕ್ತಾಯಗೊಳಿಸುತ್ತಾನೆ.
ದೇಹಿ ನಿತ್ಯಮವಧ್ಯೋಯಂ ದೇಹೇ ಸರ್ವಸ್ಯ ಭಾರತ ತಸ್ಮಾತ್ ಸರ್ವಾಣಿ ಭೂತಾನಿ ನ ತ್ವಂ ಶೋಚಿತುಮರ್ಹಸಿ.
ಹೇ ಭರತ ವಂಶದಲ್ಲಿ ಹುಟ್ಟಿದವನೇ, ಅಂದರೆ ಅರ್ಜುನ, ಎಲ್ಲರ ದೇಹದೊಳಗೂ ಇರುವ ಈ ಆತ್ಮನು ಎಂದಿಗೂ ನಾಶಪಡಿಸಲಾಗದವನು. ಆದುದರಿಂದ ನೀನು ಯಾವುದೇ ಜೀವಿಯ ಕುರಿತಾಗಿಯೂ ಶೋಕಿಸುವುದು ತರವಲ್ಲ. ಏಕೆಂದರೆ ವಿಷಯ ಅರ್ಥ ಸ್ಪಷ್ಟವಾಗಿಯೇ ಇದೆ. ನನ್ನ ಶರೀರ ಕಂಪಿಸುತ್ತಿದೆ, ರೋಮಾಂಚನವಾಗುತ್ತಿದೆ ಎಂದು ಅರ್ಜುನ ಏನು ಹೇಳಿದ್ದನೋ ಹಿಂದಿನ ಮೊದಲನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ಶ್ಲೋಕದಲ್ಲಿ ಅದೂ ಕೂಡ ಸರಿಯಲ್ಲ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ.
ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ ಧರ್ಮ್ಯಾದ್ಧಿಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ.
ಏಕೆಂದರೆ ಸ್ವಧರ್ಮವನ್ನು ಗಮನದಲ್ಲಿ ಇಟ್ಟುಕೊಂಡರೂ ಕೂಡ ನೀನು ಹಿಂಜರಿಯುವುದು ಸರಿಯಲ್ಲ. ಏಕೆಂದರೆ ಕ್ಷತ್ರಿಯನಾದವನಿಗೆ ಧರ್ಮಬದ್ಧವಾದ ಯುದ್ಧಕ್ಕಿಂತ ಹೆಚ್ಚಿನ ಶ್ರೇಯಸ್ಸು ಮತ್ತೊಂದಿಲ್ಲ. ಆತ್ಮಕ್ಕೆ ನಾಶವಿಲ್ಲದ್ದರಿಂದ ಇವರನ್ನು ಕೊಲ್ಲುವುದಕ್ಕೂ ನೀನು ಹಿಂಜರಿಯುವುದು ಸರಿಯಲ್ಲ. ಮತ್ತು ಸ್ವಧರ್ಮವನ್ನು ಗಮನದಲ್ಲಿ ಇಟ್ಟುಕೊಂಡರೂ ಕೂಡ, ಇಲ್ಲಿ ಅರ್ಜುನ ಕ್ಷತ್ರಿಯನಾದುದರಿಂದ ಕ್ಷತ್ರಿಯ ಧರ್ಮವನ್ನು ಗಮನದಲ್ಲಿ ಇಟ್ಟುಕೊಂಡರೂ ಕೂಡ ನೀನು ಹಿಂಜರಿಯುವುದು ಸರಿಯಲ್ಲ. ಯುದ್ಧದಲ್ಲಿ ಬಂಧುಗಳನ್ನು ಕೊಲ್ಲುವುದರಿಂದ ಯಾವುದೇ ಒಳಿತು ಆದೀತೆಂದು ನನಗೆ ಅನಿಸುವುದಿಲ್ಲ ಎಂದು ಹಿಂದಿನ ಶ್ಲೋಕಗಳಲ್ಲಿ ಏನೆಲ್ಲ ಅರ್ಜುನನು ಹೇಳಿದ್ದನೋ ಅದಕ್ಕೆ ಉತ್ತರ ರೂಪವಾಗಿ ಹೇಳುತ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಕ್ಷತ್ರಿಯನಾದವನಿಗೆ ಧರ್ಮಬದ್ಧವಾದ, ಧರ್ಮದಿಂದ ವಿಚಲಿತವಾಗದ ನ್ಯಾಯಸಮ್ಮತವಾದ ಯುದ್ಧಕ್ಕಿಂತ ಹೆಚ್ಚಿನ ಶ್ರೇಯಸ್ಸು ಮತ್ತೊಂದಿಲ್ಲ ಎಂದು. ಅಲ್ಲದೆ ಮಹತ್ತರವಾದ ಶ್ರೇಯಸ್ಸು ತಾನಾಗಿಯೇ ಒದಗಿ ಬರುವಾಗ ಇಲ್ಲಿ ಅರ್ಜುನನೇ ಯಾರ ಮೇಲೂ ಆಕ್ರಮಣ ಮಾಡಲು ಹೊರಟಿಲ್ಲ. ಕೌರವ ಸೇನೆಯೇ ಯುದ್ಧಕ್ಕೆ ಸಿದ್ಧವಾಗಿ ಕುರುಕ್ಷೇತ್ರದಲ್ಲಿ ಬಂದು ನಿಂತಿದೆ. ಕೌರವರ ಕಡೆಯಿಂದ ಅವ ಕುರುಕುಲ ಪಿತಾಮಹರಾದ ಭೀಷ್ಮಾಚಾರ್ಯರೇ ಮೊದಲು ಶಂಖವನ್ನು ಊದಿ ಯುದ್ಧಕ್ಕೆ ಕರೆ ಕೊಟ್ಟಿದ್ದಾರೆ. ಹೀಗಿರುವಾಗ ಅಂತ ಮಹತ್ತರವಾದ ಧರ್ಮಯುದ್ಧದ ಶ್ರೇಯಸ್ಸು ತಾನಾಗಿಯೇ ಒದಗಿ ಬರುವಾಗ ನೀನು ಹಿಮ್ಮೆಟ್ಟುವುದೇಕೆ ಎಂಬುದಾಗಿ ಹೇಳುತ್ತಾನೆ.
ಯದೃಚ್ಛಯಾ ಚೋಪಪನ್ನಂ ಸ್ವರ್ಗದ್ವಾರಮಪಾವೃತಂ ಸುಖಿನಃ ಕ್ಷತ್ರಿಯಾಃ ಪಾರ್ಥ ಲಭಂತೆ ಯುದ್ಧಮೀದೃಶಂ.
ಎಲೈ ಅರ್ಜುನ, ತಾನಾಗಿ ಒದಗಿ ಬಂದ ಸ್ವರ್ಗದ ತೆರೆದ ಬಾಗಿಲಿನಂತಿರುವ ಇಂತಹ ಯುದ್ಧವನ್ನು ಯಾವ ಕ್ಷತ್ರಿಯರು ಪಡೆಯುತ್ತಾರೋ ಅವರು ನಿಜಕ್ಕೂ ಸುಖಿಗಳು. ತಾನಾಗಿ ಒದಗಿ ಬಂದ ಅಂದರೆ ಕೇಳದೆಯೇ ದೊರೆತ ಇಂತಹ ಯುದ್ಧವನ್ನು ಸುಖಿಗಳು ಅಂದರೆ ಭಾಗ್ಯಶಾಲಿಗಳು ಮಾತ್ರ ಪಡೆಯುತ್ತಾರೆ. ಏಕೆಂದರೆ ನಿಜಕ್ಕೂ ಇದು ಸ್ವರ್ಗದ ತೆರೆದ ಬಾಗಿಲಿನಂತಿದೆ. ಅಥವಾ ಹೀಗೂ ಅರ್ಥೈಸಬಹುದು, ಯಾರು ಇಂತಹ ಯುದ್ಧವನ್ನು ಪಡೆಯುತ್ತಾರೋ ಅವರೇ ಸುಖಿಗಳು ಎಂದು. ಹೀಗೆ ಅರ್ಥ ಮಾಡಿದಾಗ, ಹೇ ಮಾಧವ, ಸ್ವಂತ ಜನರನ್ನು ಕೊಂದು ಹೇಗೆ ತಾನೇ ನಾವು ಸುಖಿಗಳಾದೇವು ಎಂದು ಅರ್ಜುನ ಹಿಂದೆ ಏನು ಹೇಳಿದನೋ ಅದನ್ನು ಈಗ ಖಂಡಿಸಿದಂತಾಯಿತು. ಏಕೆಂದರೆ ಶ್ರೀಕೃಷ್ಣನು ಸ್ವತಃ ಹೇಳುತ್ತಿದ್ದಾನೆ, ಹೀಗೆ ಯುದ್ಧ ಮಾಡದೇ ಹೋದರೆ, ಅಂದರೆ ಅರ್ಜುನ ಹೇಳುತ್ತಿದ್ದ ಯುದ್ಧ ಮಾಡಿ ಜನರನ್ನು ಕೊಂದು ನಮಗೇನು ಸುಖ ಸಿಗುತ್ತದೆ ಎಂದು. ಆದರೆ ಕೃಷ್ಣ ಹೇಳುತ್ತಾನೆ, ನೀನು ಹೀಗೆ ಯುದ್ಧ ಮಾಡದಿದ್ದರೆ ದೋಷ ತಗುಲುತ್ತದೆ ಎಂಬುದಾಗಿ ಹೇಳುತ್ತಾನೆ.
ಅಥ ಚೇತ್ ತ್ವಮಿಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತತಃ ಸ್ವಧರ್ಮಂ ಕೀರ್ತಿಂ ಚ ಹಿತ್ವಾ ಪಾಪಮವಾಪ್ಸ್ಯಸಿ.
ಹಾಗಲ್ಲದೆ ಈ ಧರ್ಮಬದ್ಧವಾದ ಯುದ್ಧವನ್ನು ನೀನು ಒಂದು ವೇಳೆ ಮಾಡದಿದ್ದರೆ ಕರ್ತವ್ಯ ಭ್ರಷ್ಟನಾಗುವೆ ಮತ್ತು ಕೀರ್ತಿಯನ್ನು ಕಳೆದುಕೊಂಡು ಪಾಪಕ್ಕೆ ಗುರಿಯಾಗುವೆ.
ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿಃ ಮರಣಾದತಿರಿಚ್ಯತೆ.
ಅಲ್ಲದೆ ನಿನಗೆ ಕೊನೆಯಿಲ್ಲದ ಅಪಕೀರ್ತಿಯನ್ನು ಜನ ಆಡಿಕೊಳ್ಳುವರು. ಸಂಭಾವಿತನಾದ ವ್ಯಕ್ತಿಗೆ ಅಪಕೀರ್ತಿಯು ಮರಣಕ್ಕಿಂತ ಘೋರವಾಗಿರುತ್ತದೆ. ಇಲ್ಲಿ ಕೊನೆಯಿಲ್ಲದ ಶಾಶ್ವತವಾದ ಸಂಭಾವಿತನಾದ ಗೌರವಾನ್ವಿತನಾದ ವ್ಯಕ್ತಿಗೆ ಅಪಕೀರ್ತಿ ಎಂಬುದು ಮರಣಕ್ಕಿಂತ ಘೋರವಾಗಿರುತ್ತದೆ, ತೀವ್ರವಾಗಿರುತ್ತದೆ. ಇಷ್ಟೇ ಅಲ್ಲ,
ಭಯಾದ್ರಣಾದುಪರಥಂ ಮಂಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತಃ ಭೂತ್ವಾ ಯಾಸ್ಯಸಿ ಲಾಘವಂ.
ನೀನು ಹೆದರಿಕೆಯಿಂದ ಹಿಮ್ಮೆಟ್ಟಿದೆ ಎಂದು ಮಹಾರಥರು ಭಾವಿಸುತ್ತಾರೆ. ಯಾರ ಪಾಲಿಗೆ ನೀನು ಬಹಳ ಮಾನನೀಯನಾಗಿದ್ದೆಯೋ ಅವರ ಮುಂದೆಯೇ ನೀನು ಅಲ್ಪನಾಗುತ್ತಿರುವೆ. ನಿನ್ನ ಅನೇಕ ಗುಣಗಳಿಗಾಗಿ ಯಾರು ನಿನ್ನನ್ನು ಬಹಳ ಮನ್ನಣೆಯಿಂದ ಕಾಣುತ್ತಿದ್ದರೋ ಅವರೇ ಈಗ ನಿನ್ನನ್ನು ಯುದ್ಧ ಭೂಮಿಯಿಂದ ಹೆದರಿ ಹಿಂದೋಡಿದವನು ಎಂಬುದಾಗಿ ಭಾವಿಸುತ್ತಾರೆ. ಆಗ ಹಿಂದೆ ಸಮ್ಮಾನಿತನಾಗಿದ್ದ ನೀನು ಅವಮಾನಿತನಾಗುವೆ. ಇಷ್ಟೇ ಅಲ್ಲ,
ಅವಾಶ್ಚ ವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತಥೋ ದುಃಖತರಂ ನು ಕಿಂ.
ನಿನ್ನ ವೈರಿಗಳು ನಿನ್ನ ಸಾಮರ್ಥ್ಯವನ್ನು ಹೀಗಳೆಯುತ್ತಾ ಸಲ್ಲದ ನುಡಿಗಳನ್ನು ಬಹಳವಾಗಿ ಆಡಿಕೊಳ್ಳುತ್ತಾರೆ. ಅದಕ್ಕಿಂತ ಹೆಚ್ಚು ದುಃಖಕರವಾದದ್ದು ಯಾವುದಿದೆ? ನಿನ್ನ ವೈರಿಗಳು ಸಲ್ಲದ ನುಡಿಗಳನ್ನು, ಆಡಬಾರದ ಮಾತುಗಳನ್ನು ಆಡಿಕೊಳ್ಳುತ್ತಾರೆ. ಯುದ್ಧದಲ್ಲಿ ನಾವು ಇವರನ್ನು ಜಯಿಸಬೇಕೋ ಅಥವಾ ಇವರೇ ನಮ್ಮನ್ನು ಗೆಲ್ಲಬೇಕೋ, ಇವೆರಡರಲ್ಲಿ ನಮಗೆ ಯಾವುದು ಹೆಚ್ಚು ಒಳ್ಳೆಯದು ಎಂಬುದನ್ನು ನಾವು ಅರಿಯೆವು ಎಂಬ ಅರ್ಜುನನ ಮಾತಿಗೆ ಈಗ ಕೃಷ್ಣ ಉತ್ತರ ಹೇಳುತ್ತಿದ್ದಾನೆ. ಗೆದ್ದರೆ ಸಂತೋಷ, ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ಸೋತರೂ ಕೂಡ ಅದು ಗೆಲ್ಲಬೇಕು ಅಥವಾ ಇವರೇ ನಮ್ಮನ್ನು ಗೆಲ್ಲಬೇಕು, ಅವರೇ ಗೆದ್ದರೂ ಪರವಾಗಿಲ್ಲ ಅಥವಾ ಇವರೇ ಗೆದ್ದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಯುದ್ಧವನ್ನು ಮಾಡಬೇಕು. ಯುದ್ಧವನ್ನೇ ಮಾಡದೆ ಹಿಮ್ಮೆಟ್ಟಿ ಓಡಿ ಹೋದರೆ ಅದೇ ವೈರಿಗಳು ಸಲ್ಲದ ನುಡಿಗಳನ್ನು, ಆಡಬಾರದ ಮಾತುಗಳನ್ನು ಆಡಿಕೊಳ್ಳುತ್ತಾರೆ.
ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯಃ.
ಹಿಂದೆ ಅರ್ಜುನ ಹೇಳಿದ್ದ, ನಾವು ಗೆಲ್ಲಬೇಕೋ ಅಥವಾ ಅವರೇ ನಮ್ಮನ್ನು ಗೆಲ್ಲಬೇಕೋ ಎಂದು. ಈಗ ಕೃಷ್ಣ ಅದಕ್ಕೆ ಉತ್ತರವಾಗಿ ಹೇಳುತ್ತಿದ್ದಾನೆ, ಒಂದು ವೇಳೆ ಯುದ್ಧದಲ್ಲಿ ಕೊಲ್ಲಲ್ಪಟ್ಟರೆ ಸ್ವರ್ಗವನ್ನು ಪಡೆಯುವೆ, ಅಥವಾ ಗೆದ್ದರೆ ಭೂಮಂಡಲವನ್ನು, ರಾಜ್ಯವನ್ನು ಅನುಭವಿಸುವೆ. ಆದ್ದರಿಂದ ಎಲೈ ಕುಂತಿ ಪುತ್ರನೇ ಅರ್ಜುನ, ಯುದ್ಧಗೈಯಲು ನಿರ್ಧರಿಸಿ ಎದ್ದೇಳು. ಯುದ್ಧದಲ್ಲಿ ವೀರ ಮರಣ ಅಥವಾ ಜಯ ಎರಡೂ ಕಡೆಯೂ, ಅವರಾದರೂ ನಮ್ಮನ್ನು ಕೊಲ್ಲಲಿ, ನಾವೇ ಅವರನ್ನು ಕೊಂದರು, ಎರಡೂ ಕಡೆಯೂ ನಿನಗೆ ಲಾಭದಾಯಕವೇ. ಈ ಪಾತಕಿಗಳನ್ನು ಕೊಂದರೆ ನಮಗೆ ಪಾಪವೇ ತಗುಲೀತು ಎಂದು ಕೂಡ ಅರ್ಜುನ ಹೇಳಿದ್ದ. ಆ ಮಾತಿಗೆ ಉತ್ತರವಾಗಿ ಭಗವಂತ ಹೇಳುತ್ತಾನೆ,
ಸುಖ ದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ ತತೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ.
ಸುಖ ದುಃಖಗಳನ್ನು, ಲಾಭ ನಷ್ಟಗಳನ್ನು, ಸೋಲು ಗೆಲುವುಗಳನ್ನು ಸಮನಾಗಿ ಕಂಡು ಯುದ್ಧಕ್ಕೆ ತೊಡಗು. ಹೀಗೆ ಮಾಡಿದರೆ ನೀನು ಪಾಪಕ್ಕೆ ಗುರಿಯಾಗುವುದಿಲ್ಲ. ಅಂದರೆ ಯಾವುದೇ ಕೆಲಸವನ್ನು ನಾವು ಮಾಡಲು ಹೊರಟಾಗ ಅದರಲ್ಲಿ ಯಾವ ರೀತಿಯಾದ ಫಲ ಸಿಗುವುದೆಂದು ಮೊದಲೇ ಹೇಗೆ ಹೇಳಲು ಸಾಧ್ಯ? ಅದರಿಂದ ಉಂಟಾಗುವ ಸುಖ ದುಃಖಗಳನ್ನು ಸಮನಾಗಿ ಕಂಡು ಅವುಗಳಿಗೆ ಕಾರಣವಾದ ಲಾಭ ನಷ್ಟಗಳನ್ನು, ಅವುಗಳಿಗೂ ಕಾರಣವಾದ ಸೋಲು ಗೆಲುವುಗಳನ್ನು ಸಮನಾಗಿ ಕಾಣು ಎಂದು ಅರ್ಥ. ಇವುಗಳಲ್ಲಿ ಅಂದರೆ ಸುಖ ದುಃಖಾದಿಗಳಲ್ಲಿ ಸಮತ್ವ ದೃಷ್ಟಿ ಹೇಗೆ ಬರುತ್ತದೆ? ಹಿಗ್ಗುವ ಕುಗ್ಗುವ ಸ್ವಭಾವದಿಂದ ಬಿಡಿಸಿಕೊಂಡಾಗ. ಇಲ್ಲಿ ಯುದ್ಧಕ್ಕೆ ತೊಡಗು, ಅಣಿಯಾಗು, ಸುಖ ಮತ್ತು ಮುಂತಾದವುಗಳ ಆಸೆಯನ್ನು ತೊರೆದು ಕರ್ತವ್ಯ ಬುದ್ಧಿಯಿಂದ ಯುದ್ಧಗೈದರೆ ನೀನು ಪಾಪಕ್ಕೆ ಗುರಿಯಾಗುವುದಿಲ್ಲ ಎಂದು ಅರ್ಥ. ಈ ರೀತಿಯಾಗಿ ಈವರೆಗೆ ಈ ಹಿಂದೆ ಸಾಂಖ್ಯಯೋಗದ ಮೂಲಕ ಆತ್ಮಜ್ಞಾನವನ್ನು ಉಪದೇಶಿಸಿದ ಭಗವಂತ ಲೌಕಿಕ ದೃಷ್ಟಿಯಿಂದ ಉಂಟಾಗುವ ಸಮಸ್ಯೆಗಳನ್ನು ಹೇಳಿ ಅದೇ ಲೌಕಿಕ ಮಾರ್ಗದಲ್ಲಿಯೇ ಜ್ಞಾನ ಮಾರ್ಗವನ್ನು ಹೇಳುತ್ತಾ ನೀನು ಅದರಿಂದ ಆಗುವಂತಹ ವಿಷಯಗಳಿಗೆ, ಅಂದರೆ ಸುಖ ದುಃಖಗಳಿಗಾಗಲಿ ಯಾವುದಕ್ಕೂ ಎಲ್ಲವನ್ನೂ ಸಮನಾಗಿ ಸ್ವೀಕರಿಸುತ್ತಾ ಫಲದ ಇಚ್ಛೆಯಿಲ್ಲದೆ ಯುದ್ಧ ಮಾಡು ಎಂದು ಹೇಳುತ್ತಾ ಮುಂದಿನ ಶ್ಲೋಕಗಳಲ್ಲಿ ಕರ್ಮಯೋಗದ ಕುರಿತಾಗಿ ಹೇಳುತ್ತಿದ್ದಾನೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.